ಇನ್ನು ರಿಪಬ್ಲಿಕ್ ಕನ್ನಡದ ಮೇಲೆ ದರ್ಶನ್ ಫ್ಯಾನ್ಸ್ ಪುಂಡಾಟ. haveri ಯಲ್ಲಿ yen nim problemu ಕಾರ್ಯಕ್ರಮದಲ್ಲಿ ಗಲಾಟೆ ನಡೆದಿದೆ. ಕಾರ್ಯಕ್ರಮ ಶೂಟಿಂಗ್ ವೇಳೆ ದರ್ಶನ್ ಫ್ಯಾನ್ಸ್ ಕಿರಿಕ್ ಮಾಡಿದ್ದಾರೆ. ದರ್ಶನ್ ಫ್ಯಾನ್ಸ್ Thirkappa ಹಾಗೂ ಗ್ಯಾಂಗ್ನಿಂದ ನಿಂದನೆ, ಅವಾಚ್ಯ ಶಬ್ದಗಳನ್ನು ನಿಂದಿಸಿ ಕಾರ್ಯಕ್ರಮಕ್ಕೆ ಅಡ್ಡಿಪಡಿಸಿದ್ದಾರೆ. haveri ಯ ನಾಗೇಂದ್ರನಮಟ್ಟಿ ಗ್ರಾಮದಲ್ಲಿ ದೊಡ್ಡ ಕಿರಿಕಾಗಿದೆ. ಸುಖ ಸುಮ್ಮನೆ ರಿಪಬ್ಲಿಕ್ ಕನ್ನಡದ ಮೇಲೆ ಖ್ಯಾತೆ ತೆಗೆದಿದ್ದಾರೆ ಪುಂಡರು. ಇದರ ಬಗ್ಗೆ republic kannada ಪೊಲೀಸರನ್ನ ಸಂಪರ್ಕಿಸುವಂಥ ಪ್ರಯತ್ನವನ್ನು ಮಾಡ್ತಾ ಇದೆ ಮತ್ತು ಇದರ ಬಗ್ಗೆ ಒಂದು ಕಂಪ್ಲೇಂಟ್ ಕೊಡುತ್ತೆ, ಅವರ ವಿರುದ್ಧ ಕ್ರಮ ಕೈಗೊಳ್ಳೋದಕ್ಕೆ ಆಗ್ರಹ ಮಾಡುತ್ತೆ. ಯಾವ ರೀತಿ ಆಯ್ತು ಅಲ್ಲಿ ಗಲಾಟೆ ನೋಡಿ.
ನಿಮ್ಮ ಹೆಸರು ಸರ್?
ಸ್ವಲ್ಪ ಕ್ಯಾಮ್ರಾ ಆಫ್ ಮಾಡು.
ಯಾಕ್ರಿ ಯಾಕ್ರಿ?
ಸ್ವಲ್ಪ ಆಫ್ ಮಾಡೋಣ, ಆಫ್ ಮಾಡೋಣ.
ಹೇಳೋಣ ಹೇಳೋಣ. ಇಲ್ಲ, ಕ್ಯಾಮ್ರಾ ಆಫ್ ಆಗಂಗಿಲ್ಲ, ಅಲ್ಲಿ ಹೋಗ್ತಾ ಇರುತ್ತೆ, ಆಫ್ ಆಗಂಗಿಲ್ಲ.
ಒಂದು ಸೆಕೆಂಡ್. ಹಾಂ, ನಡ್ರಿ ಬಿಡೋಣ.
ಏ ಮೊನ್ನೆ ಟಿವಿ ಒಳಗೇನ ದರ್ಶನ ಫ್ಯಾನ್ಸ್ ಅಕ್ಕ ತಂಗಿರಿಗೆ ಹಿಂಗ್ ಬಳ್ ತೋರ್ಸಿದ್ರ
ಅಣ್ಣ, ಅದು ಆಫ್ ಮಾಡಿ, ಕ್ಯಾಮ್ರಾ ಕ್ಯಾಮ್ರಾ ಆಫ್ ಮಾಡೋಣ.
ಹಾಂ, ಏ ಅಣ್ಣ, ಕ್ಯಾಮ್ರಾ ಆಫ್ ಮಾಡಂಗಿಲ್ರಿ ಅಣ್ಣ, ಕ್ಯಾಮ್ರಾ ಆಫ್ ಮಾಡಂಗಿಲ್ರಿ.
ಸುಮ್ಮನೆ ಇರ್ತೀರ ಅಂತೇನೋ ಮಾತಾಡಿದ್ರಲ್ಲ. ಓಯ್ ಕೈ ತೆಗಿಯೋದು.
ಅಲ್ಲಿ ಆಫೀಸ್ ಒಳಗೆ ಹೋಗ್ತೈತ್ರಿ ಅಣ್ಣ.
ಇಲ್ಲ ಇಲ್ಲ,
ನಾವು ಬಂದಿರೋದು ಪ್ರಾಬ್ಲಮ್ ಕೇಳಕ. ಒಂದ್ ನಿಮಿಷ ಇರ್ರಿ ಸರ್, ಒಂದ್
ನೀ ಮೊನ್ನೆ ಮಾತಾಡ್ದಲ್ಲ,
ನಾವು ನಂದು ಅವನು ಅಲ್ಲ, ಇದಲ್ಲಣ್ಣ, ನಂದು ನಿಂದು ಪರ್ಸನಲ್ ಅಷ್ಟೇ ಅಣ್ಣ.
ನಿಮಿಷ ಇರ್ರಿ ಸರ್. ಕ್ಯಾಮ್ರಾ ಆಫ್ ಮಾಡಂಗಿಲ್ಲ ಸರ್, ಅಲ್ಲಿ ಹೋಗ್ತಾ ಇರ್ತೈತಿ, ಅಲ್ಲಿ ನೋಡ್ತಾ ಇರ್ತಾರೆ. ಪರ್ಸ್ನಲ್ ಅಲ್ಲ ಅಣ್ಣ ಇದು.
ಇದು
ನೀವು ನಂದು ಕರಿಯರ್ ಬಗ್ಗೆ ನನ್ನ ಅಥವಾ ನನ್ನ ಪ್ರೊಫೆಷನಲ್ ಬಗ್ಗೆ ಕೇಳ್ತಾ ಇದ್ರಿ, ಇದು ಪರ್ಸ್ನಲ್ ಅಲ್ಲ.
ಅಣ್ಣ, ಈಗ ನಿಮ್ಮ ಅದ
ನಾವು ಯಾವುದೇ ರೀತಿ ಯಾರ್ಯಾರು ಪರ್ಸ್ನಲ್ ಆಗಿ ಮಾತಾಡಿಲ್ಲ.
ನೀ ಮಾತಾಡ್ದಲ್ಲ ಗುರು, ನಮ್ಗೆ ದರ್ಶನ್ ಅಭಿಮಾನಿಗಳು ಅಕ್ಕ ತಂಗಿರಿಗೆ ಹಿಂಗೆ ತೋರಿಸಿದ್ರು ಸುಮ್ಮನೆ ಇರ್ತೀರ ಅಂತೇಳಿ.
ಈಗ ನಿಮ್ಮ ಪ್ರಶ್ನೆ ಏನು ಹೇಳ್ರಿ ಸರ್, ನನ್ಗೆ ಇದ್ಲೇ ಕೇಳ್ರಿ, ಪ್ರಶ್ನೆ ಏನು ಹೇಳ್ರಿ. ಹಾಂ,
ಈಗ ನಾವು ಅವ್ರ ಅಭಿಮಾನಿಗಳ, ನಮ್ಮ ಅಕ್ಕ ತಂಗಿರಿಗೆ ಏನು ತೋರಿಸ್ತೀನಿ ನೀನು?
ಅಲ್ಲ ನಾನಲ್ರಿ ತೋರ್ಸೋದು, ನಾ ಅಲ್ಲ ತೋರ್ಸೋದು.
ನೀವು ಹೇಳಿದ್ರಲ್ಲ ಟಿವಿ ವಿಡಿಯೋ ಎಲ್ಲಿತ್ತು?
ಅಲ್ಲ ಐದ್ರ ನನಗೂ ಗೊತ್ತೈತ್ರಿ ಹೇಳಿ, ನಾನೇ ಮಾತಾಡೇನ್ರಿ.
ನೀವು
ಅಣ್ಣ,
ಇದೇ ಥರ ದರ್ಶನ್ ಅವರು ಆ ಥರ ತೋರ್ಸಿದ್ರೆ ನಿಮಗೆ ನೀವು ಅದನ್ನ ಒಪ್ತೀರಾ ಅಂತ ಕೇಳಿದ್ ನಾನು.
ಯಾರು ನಿಮ್ಮ ಮುಂದೆ ಬಂದು ಹಿಂಗೆ ತೋರಿಸಿದ್ರ?
ತಪ್ಪಿತ್ತದ್ರಲ್ರಿ, ತಪ್ಪೈತಲ್ರಿ ಅದು?
ನಿಮ್ಗೆ ತೋರಿಸಿದ್ರ ಹಿಂಗೆ ಬಂದು ನಿಮ್ಮ ಮುಂದೆ?
ಕ್ಯಾಮ್ರಾಗ ತೋರ್ಸಿಲ್ರಿ ಅದು?
ಯಾರು
ನೀವು ಹೆಂಗೆ?
ಅಣ್ಣ, ಈಗ ನಿಮ್ಮ ಅಣ್ಣ
ಕ್ಯಾಮ್ರಾ ಕೈ ಮಾಡಿ ಹಿಂಗೆ ತೋರಿಸಿದ್ರ?
ಹಾಂ, ಅಲ್ಲ ಒಂದು ನಿಮಿಷ ಹೇಳ್ರಿ, ಒಂದು ನಿಮಿಷ ಕೇಳ್ರಿ ಇಲ್ಲಿ ಅಣ್ಣ.
ಕ್ಯಾಮ್ರಾ ಕೈ ಮಾಡಿ ಹಿಂಗೆ ತೋರಿಸಿದ್ರ? ಏ ಗುರು, ನೀನು ಅದೇ ಮುಟ್ಕೊಂಡ್ ನಿನ್ಗೆ ಹೆಂಡ್ತಿ ಮಕ್ಳು ಮದುವೆ ಆಗಿತ್ತು ಗೊತ್ತಿಲ್ಲ, ಅವ್ರ ಮೇಲೆ ಆಣಿ ಮಾಡಿ ಹೇಳು ನೀವು ಮಾಡಂತಿ ಸರಿನಾ ಅಂತೇಳಿ.
ನನಗೆ ಮದ್ವೆನೂ ಇಲ್ಲ, ಏನಿಲ್ಲ ಅಣ್ಣ. ನಂಗೆ ಕೇಳೋಣ ಇಲ್ಲಿ, ನಾ ಬಂದಿರೋದಿಲ್ಲಿ ಅಣ್ಣ, ನಾ ಬಂದಿರೋದಿಲ್ಲಿ ಪ್ರಾಬ್ಲಮ್ ಕೇಳಕ್ಕೆ.
ನೀನು ನ್ಯಾಯದ ಪ್ರಮಾಣ ಅಂತ ಅವ್ರ ಮೇಲೆ ಆಣಿ ಮಾಡು, ನಿನ್ನ ಹೆಂಡ್ತಿ ಮಕ್ಳ ಮೇಲೆ ಆಣಿ ಮಾಡಿ ಹೇಳು, ನಿನ್ನ ಪರವಾಗಿ ನ್ಯಾಯದ ಪರವಾಗಿ ಮಾಡಂತೆ ಅಂತೇಳಿ.
ನಾನು ಯಾರು ಅಭಿಮಾನಿಗಳನ್ನ ಪ್ರಶ್ನೆ ಮಾಡಕ್ ಬಂದಿಲ್ಲ, ಅದು ಮುಗೀತಾ, ಕಾರ್ಯಕ್ರಮ ಮುಗೀತದ. ಆದ್ರೆ ನಾ ಬಂದಿರೋದಿಲ್ಲಿ ಜನರ ಸಮಸ್ಯೆ ಕೇಳಕ್ಕೆ, ಜನರ ಪರವಾಗಿ ನಿಲ್ಲಕ್ಕೆ.
ಯಾರು
ಕೇಳ್ರಿ ಇಲ್ಲಿ, ನಿಮಗೆ ದರ್ಶನ್ ಮಾತ್ರ ಯಾಕ್ರಿ ಇಂಪಾರ್ಟೆಂಟು? ಇಲ್ಲಿ ಬಡವ್ರ ಮಕ್ಕಳನ್ನ, ಬಡವ್ರನ್ನ ನಾನು ಕಷ್ಟ ಅದು ನಿಮಗೆ ಕಾಣ್ಲಿಲ್ಲ?
ಅದಕ್ಕಂದು ಅದನ್ನ ಮಾಡಿ ನಾವು ಬ್ಯಾಡ ಅಂದಿಲ್ಲ.
ಅಂದ
ಹಾಂ, ಬೇಡ ಅಂದಿಲ್ಲ.
ನೀವು ಸುಮ್ ಸುಮ್ಮನೆ ಅಮ್ಮ ಯಾವ್ದಾದ್ರು ಸ್ವಲ್ಪ
ಸುಮ್ ಸುಮ್ನೆ ಯಾವ ಅಮಾಯಕ್ರು ಇಲ್ರಿ ಸರ.
ಈಗ ನಿಮ್ಮರ ಒಂದು ತಪ್ಪು ಮಾಡ್ರೆ ಇದಕ್ಕೆ ಆನ್ಸರ್ ಕೊಡ್ತೀರ?
ಒಂದ್ ಸರ್, ಅವ್ರು ಯಾರು ನಮಗೆ, ಅವ್ರು ನಮಗೆ ಗೊತ್ತಿಲ್ಲ ಸರ್.
ಅದನ್ನ ತೋರ್ಸಲ್ಲ,
ಈಗ ಸೆಂಟ್ರ್ ಐತಿರಿ.
ಸರ್ ಸರ್
ಇದನ್ನ ತೋರಿಸ್ರಲ್ಲ,
ಈಗ ಇವ್ರು ಯಾರು? ನಿಮ್ಮ ಅಣ್ಣ,
ಸರ್ ಕರೆಕ್ಟಾಗಿ ಮಾತಾಡ್ರಿ, ಭಾಷೆ ಕರೆಕ್ಟಾಗಿರ್ಲಿ.
ಅಲ್ಲಿ ತೋರ್ಸ, ಇದನ್ನ ತೋರ್ಸ, ಇದನ್ನ ತೋರ್ಸಲ್ಲ, ಇದನ್ನ
ಕೇಳೋಣ.
ನಾವ್ ಯಾವತ್ತು ಯಾರಿಗೂ
ತೋರ್ಸಲ್ಲ
ಇವ್ರು
ಕೆಟ್ಟದಾಗ ಬೈದಿಲ್ಲ
ಟಿವ್ಯಾಗ,
ಯಾರು? ಇವ್ರು ಯಾರು?
ನೋಡ್ರಿ. ಅದು ನಮ್ದು ರಿಪಬ್ಲಿಕ್ ಐತ್ರಿ,
ಇದನ್ನ ತೋರ್ಸ್ರಲ್ಲ ಟಿವ್ಯಾಗ.
ಇವ್ರು ನಿಮ್ಮರಲ್ಲ,
ನಮ್ದು ರಿಪಬ್ಲಿಕ್ ಐತ್ರಿ ಸರ.
ಅದನ್ನ
ಇವ್ರು ನಿಮ್ಮ
ಕೇಳ್ರಿ ಇಲ್ಲಿ
ಏ ಅದನ್ನ
ಮಾಧ್ಯಮದವರೆಲ್ಲ ಒಂದ ನೀವು ಅಣ್ಣ, ಮಾಧ್ಯಮದವರೆಲ್ಲ ಒಂದ ನೀವು.
ಸರ್, ನಮ್ದು ರಿಪಬ್ಲಿಕ್ ಐತ್ರಿ. ನಾವು ಆಯ್ತು, ನಾವು ಜನರ ಪರವಾಗಿ ಕೆಲಸ ಮಾಡ್ತಾ ಇದೀವಿ, ಎಲ್ಲರೂ ಮಾಡ್ತಾರೆ.
ಇವ ಅಜಿತ್ ಹನುಮಕ್ಕನವ್ರು ಮಾತ್
ತೋರ್ಸಣ
ಅವ್ರ ಹೆಸರು ಹೇಳ್ಬೇಡ್ರಿ, ಅವ್ರ ಹೆಸರು ಹೇಳ್ಬೇಡ್ರಿ, ನಮಗೆ ಗೊತ್ತಿಲ್ಲ.
ಮಾತಿಗೆ ಅವ್ರಿಗೆ ಕುಡುಕ ಕುಡುಕ ಅಂತಾನ.
ಅವ್ರು ನಮ್ಮ ಚಾನಲ್ ಅವ್ರಲ್ರಿ,
ಈಗ ಯಾರು ನಾವು ಅವನೇ ಮಾಡಿ ತೆಗಿಯೋದು ಚಾನಲ್ ಅಂದ್ರೆ?
ಅಣ್ಣ. ಅಜಿತ್ ಹನುಮಕ್ಕನವರು
ನೀವು ಚಾನಲ್ ಅಂದ್ರೆ ಅವ್ರು ಬೇರೆ, ಎಲ್ಲಾರು ಒಂದೇ ಅಲ್ವಾ?
ನಮ್ಮ ಚಾನಲ್ ಅವ್ರು ಅಲ್ರಿ. ನಾವು republic Kannada ಒಳ್ಳೆ ಕೆಲಸ ಮಾಡ್ತೀವ್ರಿ, ಅದ್ರ ಜೊತೆಗೆ ಅದನ್ನು ಕೇಳ್ತೀರಿ.
ಅದನ್ನ ಯಾಕೆ ಆಫ್ ಮಾಡಿದ್ವಿ?
ಅಣ್ಣ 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 ಅಣ್ಣ, ನೀನು ಅದನ್ನ ಮಾಡಂಗಿಲ್ಲ. ಏನ್ ಮಾಡ್ತಾ ಇದ್ರಿ ನೀವು?
ಈಗ ಆಫ್ ಮಾಡಿದಾರೆ ಅವ್ರು, ಆಫ್ ಮಾಡಿದಾರೆ.
ಏನ್ ಮಾಡ್ತಾ ಇದ್ರಿ ನೀವು? ಮಾಡಂಗಿಲ್ಲ, ಹೊಡಿತೀರಿ ಹಂಗಾರೆ ನೀವು ನಮಗೀಗ?
ನಾವು ಹೊಡ್ಯಾಕ ಬಂದ, ನಾ ಕೇಳಾಕ್
ಮತ್ತೆ ಏನ್ ಕೆಟ್ಟ ಕೆಟ್ಟ ಪದ ಬೈತೀರಿ ನೀವು?
ಯಾರು ನಾವು ತೆಗಿಯೋದು
ಬಂದನಣ್ಣ, ಕೇಳಾಕ್ ಬಂದನೆ.
ಅಣ್ಣ, ನಾವು ಒಳ್ಳೆ ಕೆಲಸಗಳು ಮಾಡ್ತೀವಿ, ಅದನ್ನ ಯಾವ ತರ ನೋಡಿರಿ?
ಎಲ್ಲಿ ಮಾಡಾಕತ್ತೀರಿ ರೋಡ?
ಒಳ್ಳೆ ಕೆಲಸ
ಇದೇ ನಾ
ಬೀದರ್ನಲ್ಲಿ ಭಾಗ್ಯ ಅನ್ನೋ ರೇಪ್ ಆಯ್ತು, ಹಗ್ಲ ತೋರಿಸಿದ್ವಿ, ಎಷ್ಟು ವೈರಲ್ ಮಾಡಿದ್ರಿ
ಎಲ್ಲಿ ತೋರಿಸಿದ್ರಿ?
ಎಲ್ಲಿ
ನೀವು?
ಆಗಲಿಲ್ಲ,
ತೋರಿಸಿದ್ರಿ?
ಎಷ್ಟು ವೈರಲ್ ಮಾಡಿದ್ರಿ?
ಇದೇ ತಡ್ತಾರೆ ಅಣ್ಣ.
ಏನು ತೋರಿಸಿಲ್ಲ ನೀವು,
ತಡ್ರಿ ಅಣ್ಣ, ನಾವು ಮಾಡಿವಣ, ನಮಗೆ
ಅಣ್ಣ
ಏನು ತೋರಿಸಿಲ್ಲ,
ಗೊತ್ತೈತ್ರಿ, ನಮಗೆ ಗೊತ್ತೈತ್ರಿ.
ಅಣ್ಣ, ಏನು ಬೇಡ ಅಣ್ಣ.
ಏನು ತೋರಿಸಿಲ್ಲ.
ಆಯ್ತು, ಇಲ್ಲಿ ಕೇಳ್ರಿ ಇಲ್ಲಿ.
ಈಗ ಅಣ್ಣ, ಈಗೇನು ಬೇಡ ಅಲ್ಲ ಅಣ್ಣ, ಈಗ ಅವ್ರ ಸೆಕೆಂಡ್ ಬಿಡೋಣ
ಅಣ್ಣ ಒಂದ್ ನಿಮಿಷ ಇರಿ, ನಿಮಗೆ ಗೊತ್ತಿಲ್ಲ, ಆಯ್ತು ಬಿಡ್ರಿ. ಈಗ ನೀವು ದರ್ಶನ್ ಕೇಳ್ಕೊಂಡ್ ಬಂದಿದ್ದೀರಲ್ವಾ, ಕೇಳ್ಕೊಂಡ್ ಬಂದಿರಲ್ವ ಅಣ್ಣ, ನಮ್ ಕರ್ತವ್ಯ ಐತಿದ, ನಮ್ ಕೆಲ್ಸಕ್ಕೆ ನೀವು ಅಡ್ಡ ಬರ್ಬೇಡ್ರಿ.
ಅಣ್ಣ. ಇದೇ ಬೇರೆ, ಈಗ ಬೇರೆ ಅಣ್ಣ.
ಹೇಳ್ತೀನಿ ಕೇಳ್ರಿ, ನೋಡ್ರಿ, ಒಂದ್ ಮಾತು ಹೇಳ್ತೀನಿ ಕೇಳ್ರಿ, ಒಂದ್ ಹೇಳ್ತೀನಿ ಕೇಳ್ರಿ.
ಇದೇ ನಾಗಮಂಗಲದಾಗ ಒಂದು ಹಗರಣ ಆತು ಅಣ್ಣ. ಇದೇ ನಾಗಮಂಗಲದೊಳಗೆ ಒಂದು ಹಗರಣ ಆತು.
ತೋರ್ಸಿಲ್ಲ ಅದು,
ಎಲ್ಲಿ
ಎಲ್ಲಿ
ಬಾ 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 ಬಾ. ಈಗ ನಾನು ತೋರ್ಸಿದ್ರೆ ಏನ್ ಕೊಡ್ತೀರಿ?
ಸಿಗೋಣ.
ಈಗ ನಾನು ತೋರ್ಸಿದ್ರೆ ನನಗೆ ಇಲ್ಲೇ ಸೈಲೆಂಟ್ ಆಗ್ತೀರಿ ನೀವು, ಸೈಲೆಂಟ್ ಆಗ್ತೀರಿ.
ಒತ್ತಿ ಒತ್ತಿ ಹೇಳಿದ್ರೆ, ಒತ್ತಿ ಒತ್ತಿ ಹೇಳಿದೆ.
ಬಾಣ ಬಾಣ ಹಗ್ಲಲ್ಲ ಅಣ್ಣ, ಇಬ್ರು ಆಂಕರ್ ಹೋಗ್ಯಾರ್ರಿ, ಇಬ್ರು ಆಂಕರ್ ಹೋಗ್ಯಾರ್ರಿ ಅಲ್ಲಿ.
ಏ ಅಣ್ಣ ಬಿಡಪ್ಪ.
ನೀವು ಅದು ನೋಡಲ್ಲ. ನಾಗಮಂಗಲದಾಗ ಇಬ್ರು ಆಂಕರ್ ಹೋಗಿ ಲೈವ್ ಕವರೇಜ್ ಮಿಡ್ ನೈಟ್ ಅಲ್ಲೆಲ್ಲ ಮಾಡಿದೀವಿ, ಮಿಡ್ ನೈಟ್ ಅಲ್ಲೆಲ್ಲ ಮಾಡಿದೀವ್ರಿ ಅಣ್ಣ.
ಎಲ್ಲಿ ಎರಡು ಬರ್ತಾರೆ ಬಿಡ ನಿಮ್ದೆ. ರೇಪ್ ಅದೆಲ್ಲ ರೇಪ್ ಅದು ಅವನ್ನ ತೋರಿಸಿರಿ, ತೋರಿಸಿರಿ ಅಣ್ಣ, ತೋರಿಸಿರಿ.
ಬೀದರಲ್ಲಿ ಭಾಗ್ಯ ನೋಡಿ ರೇಪ್ ಆಯ್ತು, ತೋರಿಸಿಲ್ಲ ನಾವು? ಹಗ್ಲೆಲ್ಲ ತೋರಿಸಿದ್ವಿ, ನೀವು ನೋಡಿಲ್ಲ.
3 ದಿವಸ ಎಲ್ಲ
308 ಜನ
ಸರಿ
ಸೋಷಿಯಲ್ ಮೀಡಿಯಾದಾಗ
ಹಾಡ್ತಿರಲ್ಲ
ಸರಿ, ಆಯ್ತು ಆಯ್ತಣ್ಣ.
ವೈರಲ್ ಆದ್ಮೇಲೆ ತೋರ್ಸಿರು.
ನೀವು ಎಷ್ಟು ಆಯ್ತು, ನಾನು ಒಂದು ಹೇಳ್ತೀನಿ ಅಣ್ಣ, ಎಷ್ಟು ಟೈಮ್ ಟಿವಿ ನೋಡ್ತೀರಿ ಹೇಳ್ರಿ ನನಗೆ ನೀವು.
ಇವೇ ನಿಮ್ಮ ನ್ಯೂಸ್
ನಿಮ್ಮ ತಮ್ಮನ
ಅಣ್ಣ ನೀವೇನ್ ಮಾಡ್ತೀರಿ ಗೊತ್ತಾ? ಸತ್ಯ ಅಲ್ಲ, ನೀನ್ ನಮ್ಮ ಅಣ್ಣ ಇದ್ದಂಗಿದೆ ಆಯ್ತಾ, ನೀನ್ ನಮ್ಮ ಅಣ್ಣ ಇದ್ದಂಗಿದೆ ಹೇಳ್ತೀನಿ ಕೇಳು. ನೀವೇನ್ ಮಾಡ್ತೀರಿ ಗೊತ್ತಾ? ಇನ್ಸ್ಟಾಗ್ರಾಮಲ್ಲಿ ಒಂದು ಕಟ್ ಕಟ್ ಪೀಸ್ ನೋಡ್ತೀರಿ, ನೋಡ್ಬಿಟ್ಟು ಬರೀ ಮೀಡಿಯಾದವ್ರು ಇದನ್ನೇ ಮಾಡಕತ್ತಾರ ಅಂತ ತೋರ್ಸಾಕತ್ತೀರಿ. ಯಾವತ್ತಾರು ಒಳ್ಳೆ ಕೆಲಸ ಪ್ರತಿದಿನ ಸಂಜೆ 5 ಗಂಟೆಗೆ ಅಣ್ಣ ಕೇಳ್ರಿ ಇಲ್ಲಿ, ಪ್ರತಿದಿನ ಸಂಜೆ ನಮ್ಮ ಚಾನಲ್ ಅಲ್ರಿ,
ಅದನ್ನೇ ನೀವು ಮೀಡಿಯಾದಾಗ ಹೇಳ್ಬೋದಿತ್ತಲ್ಲ. ಚಾನಲ್ ಅವ್ರು
ನಮ್ಮ ಚಾನಲ್ ಅಲ್ರಿ,
ಚಾನಲ್ ಅವ್ರು
ನಮ್ಮ ನಿಮ್ಮ ಹೆಸರು ಸರ್?
ಸ್ವಲ್ಪ ಕ್ಯಾಮ್ರಾ ಆಫ್ ಮಾಡು,
ಯಾಕ್ರಿ ಯಾಕ್ರಿ ಹೇಳ
ಸ್ವಲ್ಪ ಆಫ್ ಮಾಡೋಣ, ಆಫ್ ಮಾಡೋಣ.
ಆಫ್ ಮಾಡು.
ಹೇಳ. ಇಲ್ಲ ಕ್ಯಾಮ್ರಾ ಆಫ್ ಆಗಂಗಿಲ್ಲ, ಅಲ್ಲಿ ಹೋಗ್ತಾ ಇರುತ್ತೆ, ಆಫ್ ಆಗಂಗಿಲ್ಲ.
ಒಂದು ಸಿಗೋಣ. ಹಾಂ, ನಡ್ರಿ ಬಿಡೋಣ.
ಏ ಮೊನ್ನೆ ಟಿವಿ ಒಳಗೇನ ದರ್ಶನ.
ಓಕೆ, ದಿವಿತ್ ಇದೀಗ ನಮ್ಮೊಂದಿಗೆ ನೇರ ಸಂಪರ್ಕದಲ್ಲಿದ್ದಾರೆ. ಈಗ ಅಭಿಮಾನಿಗಳು ಅಂತ ಬಂದ್ರಲ್ಲ, ಅಲ್ಲಿ ಈ ಸುದ್ದಿ ತೋರಿಸಿಲ್ಲ, ಮತ್ತೊಂದು ಸುದ್ದಿ ತೋರಿಸಿಲ್ಲ ಅಂತ ಹೇಳಿದ್ರಲ್ಲ, ಅವರು ಎಷ್ಟು ಉಪವಾಸ ಸತ್ಯಾಗ್ರಹ ಮಾಡಿದ್ರಂತೆ ಆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ? ಅವರೆಷ್ಟು ಉಪವಾಸ ಸತ್ಯಾಗ್ರಹ ಮಾಡಿದ್ರಂತೆ? ರಾತ್ರಿ ಹಗಲು ಯಾಕೆ ಕೂತ್ಕೊಂಡಿಲ್ಲ ಅವರು? ಅವರು ದೂರದಲ್ಲಿ ಹಿಂಗೆ ನಿಂತ್ಕೊಂಬಿಟ್ಟು ನೋಡೋದಾ? ಮೀಡಿಯಾ ಬಂದು ಆ ಕವರೇಜ್ ಮಾಡಬೇಕಾ? ನೀವು ಕೂತ್ಕೊಂಡು ಮಾಡಿ, ಪ್ರಾಬ್ಲಮ್ ಸಾಲ್ವ್ ಮಾಡಿ, ಕೂತ್ಕೊಳ್ಳಿ, ಆಮರಣ ಅಂತ ಉಪವಾಸ ಕೂತ್ಕೊಳ್ಳಿ. ಆ ಪ್ರಾಬ್ಲಮ್ ಸಾಲ್ವ್ ಆಗೋದಿಲ್ಲ ಅಲ್ಲಿ ತನಕ ಆಮರಣ ಅಂತ ಉಪವಾಸ ಮಾಡ್ತೀವಿ, ಯಾಕೆ ಮಾಡಲ್ಲ? ಹಾವೇರಿಯಲ್ಲಿ ಇಷ್ಟೆಲ್ಲ ಗಲಾಟೆಗಳಾಯ್ತಲ್ಲ, ಎಷ್ಟು ಸಹಾಯ ಮಾಡಿದ್ರಿ ಅಲ್ಲಿ ಅವರಿಗೆ? ದಿವಿತ್ ಇದ್ದಾರಾ? ಎಸ್ ದಿವಿತ್, ವೆಲ್ ಡನ್. ನೀವು ನಿಮ್ಮ ಕೆಲಸವನ್ನು ಮಾಡಿದ್ದೀರಿ. ಅದಕ್ಕೆ ಸಂಬಂಧಪಟ್ಟ ಹಾಗೆ ಪೊಲೀಸ್ ಕಂಪ್ಲೇಂಟ್ ಕೂಡ ಕೊಡ್ತೀವಿ ಒಂದು ವೇಳೆ ಯಾರಾದರೂ ಕಿರಿಕ್ ಮಾಡಿದರೆ. ಯಾವ ವಿಚಾರ ಅಂತೆ ಅವ್ರಿಗೆ ಬೇಡದೇ ಇದ್ದದ್ದು, ಯಾವುದು ಮಾಡಬಾರ್ದಂತೆ?
ಎಸ್ ಸರ್ ಜಯಪ್ರಕಾಶ್ ಶೆಟ್ಟರೆ, ನಾವು ಏನ್ ನಿಮ್ ಪ್ರಾಬ್ಲಮ್ಮು ಕಾರ್ಯಕ್ರಮವನ್ನ ಮಾಡ್ತಾ ಇರುವಂತಹ ಸಂದರ್ಭದಲ್ಲಿ haveri ಜಿಲ್ಲೆಯ ನಾಗೇಂದ್ರನಮಟ್ಟಿ ಅನ್ನುವಂಥ ಗ್ರಾಮದಲ್ಲಿ ಜನರ ಸಮಸ್ಯೆಯನ್ನ ಕೇಳ್ತಾ ಇದ್ವಿ. ಮನೆ ಮನೆ ಬಾಗಿಲಿಗೆ ಹೋಗಿ ಜನರ ಸಂಕಷ್ಟವನ್ನ ನೀವು ಈಗಾಗಲೇ ಏನ್ ನಿಮ್ ಪ್ರಾಬ್ಲಮ್ ಕಾರ್ಯಕ್ರಮದಲ್ಲೂ ಕೂಡ ನೀವು ಗಮನಿಸ್ತಾ ಇದ್ದೀರಿ, ಯಾವ ರೀತಿಯಾಗಿ ನಾವು ಬಡವರ ಕಷ್ಟನೂ ಕೂಡ ನೋಡ್ತಾ ಇದೀವಿ ಅಂತ. ಆದ್ರೆ ಅದನ್ನ ಯಾರು ಕೂಡ ನೋಡೋದಿಲ್ಲ, ಅವರಿಗೆ ಅದು ಬೇಕಾಗೂ ಇಲ್ಲ, ಜನರ ಪರಿಸ್ಥಿತಿ ಬೇಕಾಗಿಲ್ಲ. ಈ ತರ ಮಾಡ್ತಿರುವಾಗ ಯಾರೋ ಇಬ್ರು ಅಂದ್ರೆ ಒಂದು ಮೂರ್ನಾಲ್ಕು ಜನ ದರ್ಶನ್ ಫ್ಯಾನ್ಸ್ ಬರ್ತಾರೆ. ಬಂದಂತ ಸಂದರ್ಭದಲ್ಲಿ ನಮ್ಮ ಕೆಲಸಕ್ಕೆ ಅಡಚಣೆಯನ್ನ ಮಾಡ್ತಾರೆ. ಮಾಡಿದಂಥ ಸಂದರ್ಭದಲ್ಲಿ ಆತ ಕೇಳ್ತಾನೆ, ಮೊನ್ನೆ ದರ್ಶನ್ ಮಿಡಲ್ ಫಿಂಗರ್ ತೋರಿಸಿರುವಂಥ ವಿಚಾರವಾಗಿ ನೀವು ಅದನ್ನ ಯಾಕೆ ತೋರಿಸಿದ್ರಿ, ನಿಮಗೆ ತೋರಿಸಿದ್ರ ಅವರು, ಮತ್ತೆ ಹೇಳ್ತೀರಿ ನೀವು ಏನೇನೋ ಮಾತನಾಡ್ತೀರಿ ಆನೇರ್ನಲ್ಲಿ ಅನ್ನುವಂಥ ಮಾತುಗಳನ್ನ ಇಟ್ಕೊಂಡು ಸುಮ್ಮನೆ ಅನಾವಶ್ಯಕವಾಗಿ ಕಿರಿಕ್ ಮಾಡೋದಕ್ಕೆ ಬರ್ತಾರೆ. ಈ ಸಂದರ್ಭದಲ್ಲಿ ನಾನು ಅವರಿಗೆ ತಿಳಿ ಹೇಳುವಂಥ ಕೆಲಸವನ್ನು ಮಾಡ್ತೀನಿ. ಆದರೂ ಕೂಡ ನಮ್ಮ ಕ್ಯಾಮ್ರಾಗೆ ಬೇರೆ ರೀತಿಯಲ್ಲಿ ಅಸಭ್ಯವಾಗಿ ವರ್ತನೆ ಮಾಡುವಂಥದ್ದು, ಮಿಡಲ್ ಫಿಂಗರ್ ತೋರಿಸುವಂಥದ್ದು, ಇದೇ ರೀತಿಯಾಗಿ ಅದು ಏನು ಮಾಡ್ತೀರಾ ಮಾಡ್ಕೊಳ್ಳಿ ಅನ್ನುವಂಥದ್ದು, ಆ ಅವಾಚ್ಯ ಶಬ್ದಗಳಿಂದ ನಿಂದಿಸುವಂಥ ಕೆಲಸವನ್ನು ಕೂಡ ಮಾಡ್ತಾರೆ. ಅಂದರೆ ನಾವು ಮಾಡುವಂಥ ಒಳ್ಳೆ ಕೆಲಸಗಳನ್ನ ಅವರಿಗೆ ನೋಡೋದಿಲ್ಲ. ಯಾವುದೋ ಇನ್ಸ್ಟಾಗ್ರಾಮಲ್ಲಿ ಕಟ್ ಪೀಸ್ ನೋಡ್ಕೊಂಡು ಅಥವಾ ಯಾವುದೋ ಸಣ್ಣ ಪುಟ್ಟ ಟ್ರೋಲ್ಗಳನ್ನ ನೋಡಿಕೊಂಡು ನೀವು ಮಾಧ್ಯಮದವ್ರು ಬರೀ ಕೇವಲ ಅದನ್ನು ಮಾತ್ರ ತೋರಿಸ್ತೀರಾ ಅನ್ನುವಂಥ ಲೆಕ್ಕಾಚಾರದಲ್ಲಿ ಇವರು ಏಕಾಏಕಿ ನಾವು ಒಳ್ಳೆ ಕಾರ್ಯ ಮಾಡ್ತಿರುವಂಥ ಸಂದರ್ಭದಲ್ಲೂ ಕೂಡ ಈ ರೀತಿಯಾಗಿ ಅಟ್ಯಾಕ್ ಮಾಡಿದ್ದು ಬಹಳ ಮನಸ್ಸಿಗೆ ನೋವಾಗಿರುವಂಥದ್ದು. ಯಾಕೆಂತಂದ್ರೆ ನಾವು ಒಳ್ಳೆ ಕೆಲಸ ಮಾಡ್ತಿದ್ವಿ, ಅದಕ್ಕೆ ನಮಗೆ ಕಾನ್ಫಿಡೆನ್ಸ್ ಇದೆ, ಅದಕ್ಕೆ ಧೈರ್ಯವಾಗಿ ನಾವು ಫೀಲ್ಡಿಗೆ ಇಳಿದಿದ್ದೀವಿ, ಜನಗಳ ಮಧ್ಯೆನೇ ಇದ್ದೀವಿ, ಪಬ್ಲಿಕ್ ಮಧ್ಯೆನೇ ಅವ್ರ ಸಂಕಷ್ಟಗಳನ್ನ ಕೇಳ್ತಾ ಇದ್ದೀವಿ. ಆದರೆ ಈ ರೀತಿಯಾಗಿ ವರ್ತನೆಯನ್ನು ತೋರಿದ್ದು, ಆತನ ಹೆಸರು ತಿರ್ಕಪ್ಪ ಅಂತ ಇದೆ. ಈ ಹಿಂದೆ haveri ಒಳಗಡೆ ದರ್ಶನ್ ಕಾರ್ಯಕ್ರಮ ಇತ್ತು. ಆ ಸಂದರ್ಭದಲ್ಲಿ ವೇದಿಕೆ ಮೇಲೆ ಆತನನ್ನ ಕರೀತಾರೆ ದರ್ಶನ್. ಆ ಒಂದು ವಿಷಯವನ್ನು ಕೂಡ ನೀವು ಗಮನಿಸಿರ್ಬೋದು. ದರ್ಶನ್ ಆತನನ್ನ ಬಾರಪ್ಪ ತಿರ್ಕಪ್ಪ ಅಂತ ಕರೆದು ವೇದಿಕೆ ಮೇಲೆ ಈತ ಸಮಾಜ ಸೇವಕ ಅನ್ನುವಂಥ ಮಾತುಗಳನ್ನು ಕೂಡ ಹೇಳಿರ್ತಾರೆ. ಆದ್ರೆ ಆತ ಬಂದು ಇವತ್ತು ಕೆಲಸ ಮಾಡ್ತಿರುವಂಥ ಸಂದರ್ಭದಲ್ಲಿ ಅಡಚಣೆ ಮಾಡಿರುವಂಥದ್ದು ನಿಜಕ್ಕೂ ಕೂಡ ಇದು ಬೇಜಾರಿನ ವಿಷಯ. ಜೊತೆಗೆ ಅಲ್ಲಿನ ಸ್ಥಳೀಯ ಪೊಲೀಸರಿಗೂ ಕೂಡ ಮಾಹಿತಿಯನ್ನ ಕೊಟ್ಟಿದ್ದೀವಿ. ಅವರು ಕೂಡ ಈಗ ಆತನನ್ನ ಕರೆಸಿ ವಿಚಾರಣೆ ಮಾಡುವಂಥ ಕೆಲಸಕ್ಕೂ ಕೂಡ ಮುಂದಾಗಿದ್ದಾರೆ. ಜಯಪ್ರಕಾಶ್ ಶೆಟ್ಟರ್.
Okay, well done. ನಿಮ್ಮ ಕೆಲಸವನ್ನು ನೀವು ಅದ್ಭುತವಾಗಿ ಮಾಡಿದಿರಿ. republic Kannada ಪೊಲೀಸರಿಗೆ ಇದರ ಬಗ್ಗೆ ಮಾಹಿತಿಯನ್ನು ಕೊಡುತ್ತೆ. ಅದರ ಬಗ್ಗೆ ಸೂಕ್ತ ಕ್ರಮ ಕೈಗೊಳ್ಳೋದಕ್ಕೆ ನಮ್ಮ ಕೆಲಸಕ್ಕೆ ಅಡಚಣೆ ಉಂಟು ಮಾಡಿದರೆ ಅದರ ಬಗ್ಗೆ ಸೂಕ್ತ ಕ್ರಮ ಕೈಗೊಳ್ಳುವಂತೆ. ಆಮೇಲೆ ಒಂದು, ಇಡೀ ರಾಜ್ಯಾದ್ಯಂತ ರಕ್ತದ ಕೊರತೆ ಇದೆ. ಯಾರಾದರೂ ಅದರ ಬಗ್ಗೆ ಆಲೋಚನೆ ಮಾಡ್ತಾರಾ? ಇಲ್ಲ. ಕೊಡಲಿ, ರಕ್ತದಾನ ಮಾಡಲಿ, ನೋಡೋಣ. ಇನ್ನು ಜೈಲಿಗೆ ಹೋದಂಥ ದರ್ಶನ್ ಅವರಿಗೆ ಬೆಂಗಳೂರು ಪೊಲೀಸ್ ಕಮಿಷನರ್ ದಯಾನಂದ್ ಮತ್ತು DCP Girish ಅನೇಕ ಬುದ್ಧಿವಾದಗಳನ್ನು ಹೇಳಿದ್ರಂತೆ. ಅಂದರೆ ಪರಪ್ಪನ ಅಗ್ರಹಾರ ಜೈಲಿಗೆ ಹೋದಾಗ ಅಲ್ಲಿ ವಿಲ್ಸನ್ ಗಾರ್ಡನ್ ನಾಗ ಮುಂತಾದ ರೌಡಿಗಳಿದ್ದಾರೆ, ಅವರ ಸಾವಾಸ ಮಾಡಬೇಡಿ, ನೀವು ಎಷ್ಟು ಅದ್ಭುತವಾಗಿ ಒಳಗಿರ್ತೀರೋ ಅಷ್ಟೇ ಒಳ್ಳೇದು ನಿಮಗೆ ಅನ್ನುವಂಥ ರೀತಿಯಲ್ಲಿ ಒಂದು ನೀತಿ ಪಾಠವನ್ನು ಹೇಳಿ ಕಳಿಸಿದ್ರಂತೆ. ಆದರೆ ದರ್ಶನ್ ಅದಾವುದನ್ನು ಕೇಳಲಿಲ್ಲ. ಹಾಗಾಗಿ ಇವತ್ತು ಬಳ್ಳಾರಿಗೆ ಶಿಫ್ಟ್ ಆಗಿ ಫ್ರೆಂಡ್ಗಳಿಂದ ದೂರ ಆಗುವಂಥ ಸಂದರ್ಭ ಬಂದಿದೆ ಅಂತ ಹೇಳಲಾಗ್ತಾ ಇದೆ. ಇದರ ಬಗ್ಗೆ ಒಂದು ಸ್ಟೋರಿ.
ಕಮಿಷನರ್ ಮಾತನ್ನೇ ಧಿಕ್ಕರಿಸಿದ ಕಾಟೇರ, ಸಹವಾಸ ದೋಷದಿಂದ ಕೆಟ್ಟ ಸಾರಥಿ.
ಅದೇನ್ ಗತ್ತು, ಅದೇನ್ ಗಮ್ಮತ್ತು. ಪರಪ್ಪನ ಅಗ್ರಹಾರ ಜೈಲನ್ನ ತಮ್ಮ ಅಪ್ಪನ ಮನೆಯಂತೆ ಮಾಡಿಕೊಂಡಿದ್ದ ಕಾಟೇರ ವಿಲ್ಸನ್ ಗಾರ್ಡನ್ ನಾಗನ ಜೊತೆ ಸೇರಿ ಯಾವುದೇ ಫಾರ್ಮ್ ಹೌಸ್ನಲ್ಲಿ ಕೂತು ಪಾರ್ಟಿ ಮಾಡ್ತಿದ್ದಂತೆ ಕಾಫಿ ಕುಡಿತಾ ಇದ್ದ. ಈ ಸುದ್ದಿ ಭಾರಿ ಚರ್ಚೆಗೂ ಗ್ರಾಸವಾಗಿ ದರ್ಶನ್ ಏಕಾಂಗಿಯಾಗಿ ಬಳ್ಳಾರಿ ಜೈಲಿಗೆ ಶಿಫ್ಟ್ ಆಗುವಂತೆ ಮಾಡಿತ್ತು. ಈ ಹಿಂದೆಯೇ ಪರಪ್ಪನ ಅಗ್ರಹಾರ ಜೈಲಿಗೆ ಹೋಗುವ ಮುನ್ನ ಕಮಿಷನರ್ ದಯಾನಂದ್, ಡಿಸಿಪಿ ಗಿರೀಶ್ ದರ್ಶನ್ಗೆ ಕೆಲ ಬುದ್ಧಿವಾದವನ್ನ ಹೇಳಿದ್ರು. ಜೈಲಲ್ಲಿ ವಿಲ್ಸನ್ ಗಾರ್ಡನ್ ನಾಗ ಸೇರಿದಂತೆ ಕೆಲ ರೌಡಿಗಳಿದ್ದಾರೆ, ಅವರಿಂದ ದೂರ ಇರಿ, ಅವರ ಸಹವಾಸ ಮಾಡಬೇಡಿ, ಅಣ್ಣ ಅಣ್ಣ ಅಂತ ಹತ್ತಿರ ಬರ್ತಾರೆ, ಅವರ ಸಹವಾಸ ಮಾಡಬೇಡಿ ಅಂತ ಬುದ್ಧಿ ಹೇಳಿದ್ರು. ಪೊಲೀಸ್ ಅಧಿಕಾರಿಗಳ ಕಿವಿ ಮಾತಿಗೆ ಆ ರೀತಿ ಮಾಡಲ್ಲ ಸರ್ ಎಂದಿದ್ದ ದರ್ಶನ್ ನಾನಾಯ್ತು ನನ್ನ ಕೆಲಸ ಆಯ್ತು ಅಂತ ಇರ್ತೀನಿ ಎಂದಿದ್ರಂತೆ. ಆದ್ರೂ ಜೈಲಿಗೆ ಹೋಗ್ತಿದ್ದಂತೆ ಬೇಕರಿ ರಘು, ನಾಗ ಸೇರಿದಂತೆ ರೌಡಿಗಳ ಸಹವಾಸ ಮಾಡಿದ್ದಾರೆ. ಅಣ್ಣ ಅಣ್ಣ ಅಂತ ಬಂದ ರೌಡಿಗಳನ್ನ ಹತ್ತಿರಕ್ಕೆ ಸೇರಿಸಿಕೊಂಡಿದ್ದ. ಜೈಲಿನಲ್ಲಿ ರೌಡಿಗಳ ಸಹವಾಸ ಮಾಡಿ ರಾಜಾತಿಥ್ಯ ಪಡೆದಿದ್ದ ದರ್ಶನ್ ಪೊಲೀಸ್ ಅಧಿಕಾರಿಗಳ ಮಾತು ಕೇಳದೆ ಎಡವಟ್ಟು ಮಾಡಿಕೊಂಡು ಬಳ್ಳಾರಿ ಜೈಲಿಗೆ ಶಿಫ್ಟ್ ಆಗುವಂತಾಗಿದೆ. ಅಣ್ಣ ಅಣ್ಣ ಅಂತ ಬಂದವರು ಈಗ ಯಾರೂ ಇಲ್ಲ. ತಾನೊಬ್ಬನೇ ಏಕಾಂಗಿಯಾಗಿ ಬಳ್ಳಾರಿ ಜೈಲಲ್ಲಿ ವನವಾಸ ಅನುಭವಿಸುವಂತಾಗಿದೆ. Madesh, crime bureau, Republic Kannada.
ನಟ ದರ್ಶನ್ ಅವರನ್ನು ಇವತ್ತು ಭೇಟಿಯಾಗೋದಕ್ಕೆ ಪತ್ನಿ ಬಂದಿದ್ದರು, ಇನ್ನಿಬ್ಬರು ಬಂದಿದ್ದರು. ಆದರೆ ಸಂಕಷ್ಟ ಕಡಿಮೆ ಆಗ್ತಾ ಇಲ್ಲ. ಜೊತೆ ಜೊತೆಗೆ ಡಬಲ್ ಸಿಹಿ ಸುದ್ದಿ ಕೂಡ ಇದೆ. ಒಂದು, ನ್ಯಾಯಾಲಯ ಕಾಟೇರನಿಗೆ ಟಿವಿ ಕೊಟ್ಟಿದೆ, ಮತ್ತಷ್ಟು ಟಿವಿ ಕೊಟ್ಟಿದೆ. ಮತ್ತು ಅದರ ಜೊತೆಗೆ ಸೆಪ್ಟೆಂಬರ್ 30ರ ತನಕ ಜೈಲಲ್ಲೇ ಇರಬೇಕು ಅಂತೇಳಿ ಆದೇಶ ಕೂಡ ಕೊಟ್ಟಿದೆ. ಬನ್ನಿ, ಇದರ ಬಗ್ಗೆ ಒಂದು ರಿಪೋರ್ಟ್.
ನಟ ದರ್ಶನ್ ಅಂಡ್ ಗ್ಯಾಂಗ್ಗೆ ಜೈಲೇ ಗತಿ. ಕಾಟೇರನಿಗೆ ಸಿಗುತ್ತಾ ಟಿವಿ, ಪ್ಲಾಸ್ಟಿಕ್ ಚೇರ್. ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ಜೈಲು ಸೇರಿರೋ ದರ್ಶನ್ ಅಂಡ್ ಗ್ಯಾಂಗ್ನ ಸಂಕಷ್ಟದ ಸರಣಿ ಮುಗಿಯೋ ಲಕ್ಷಣಗಳೇ ಕಾಣ್ತಾ ಇಲ್ಲ. ಹಂತಕ ಪಡೆ ಜೈಲು ಸೇರಿ 3 ತಿಂಗಳು ಕಳೆದು ಹೋಗಿದೆ. ಇಂದಿಗೆ ದರ್ಶನ್ ನ್ಯಾಯಾಂಗ ಬಂಧನದ ಅವಧಿ ಪೂರ್ಣಗೊಂಡಿತ್ತು. ಹೀಗಾಗಿ ವಿಡಿಯೋ ಕಾನ್ಫರೆನ್ಸ್ ಮೂಲಕ ಕೋರ್ಟ್ಗೆ ಹಾಜರುಪಡಿಸಲಾಯಿತು. ನ್ಯಾಯಾಲಯ ಸೆಪ್ಟೆಂಬರ್ 30ರವರೆಗೆ ನ್ಯಾಯಾಂಗ ಬಂಧನವನ್ನ ವಿಸ್ತರಿಸಿದೆ.
ಸದ್ಯ ನಟ ದರ್ಶನ್ ರಕ್ತ ಸಂಬಂಧಿಗಳಿಗಷ್ಟೇ ಭೇಟಿಗೆ ಅವಕಾಶವನ್ನ ನೀಡಲಾಗ್ತಾ ಇದೆ. ಆದ್ರೆ ದರ್ಶನ್ ಸ್ನೇಹಿತರ ಭೇಟಿಗೆ ಅವಕಾಶವನ್ನ ಕೊಡ್ತಿಲ್ಲ ಅಂತ ನ್ಯಾಯಾಲಯದಲ್ಲೇ ದರ್ಶನ್ ಪರ ವಕೀಲರು ವಾದವನ್ನ ಮಂಡಿಸಿದ್ರು. ಇದೆಲ್ಲವನ್ನ ದರ್ಶನ್ ವಿಡಿಯೋ ಕಾನ್ಫರೆನ್ಸ್ ಮೂಲಕ ಕೇಳಿಸ್ಕೊಳ್ತಾ ಇದ್ರು. ದರ್ಶನ್ ಪರ ವಕೀಲರ ವಾದಕ್ಕೆ ನ್ಯಾಯಾಧೀಶರು ಮಣೆ ಹಾಕಿದ್ದು, ಸ್ನೇಹಿತರು ಹಾಗೂ ಕುಟುಂಬಸ್ಥರಿಗೆ ಭೇಟಿಗೆ ಅವಕಾಶವನ್ನ ನೀಡುವಂತೆ ಬಳ್ಳಾರಿ ಜೈಲಾಧಿಕಾರಿಗಳಿಗೆ ಸೂಚನೆಯನ್ನ ನೀಡಿದ್ರು. ಇನ್ನು ದರ್ಶನ್ಗೆ ಪ್ಲಾಸ್ಟಿಕ್ ಚೇರ್ ಕೂಡ ಸಿಗ್ತಿಲ್ಲ ಅಂತ ಲಾಯರ್ ಹೇಳಿದ್ರು. ಇದಕ್ಕೆ ಪ್ರತಿಕ್ರಿಯಿಸಿದ ನ್ಯಾಯಾಧೀಶರು ನಿಯಮದ ಪ್ರಕಾರ ಎಲ್ಲವನ್ನ ಕೊಡ್ತಾರೆ ಬಿಡಿ ಅಂದ್ರು. ಒಂದು ಪೆನ್ ಡ್ರೈವ್ ಹಾಗೂ ಒಂದು ಹಾರ್ಡ್ ಡಿಸ್ಕ್ ನಲ್ಲಿ ಸಿಎಫ್ಎಸ್ಎಲ್ ರಿಪೋರ್ಟ್ ಅನ್ನ ತನಿಖಾಧಿಕಾರಿಗಳು ಕೋರ್ಟ್ಗೆ ಸಲ್ಲಿಸಿದ್ದಾರೆ. ಆರೋಪಿ ವಿನಯ್ ಮೊಬೈಲ್ ಅನ್ನ ಮತ್ತೊಮ್ಮೆ ಎಫ್ಎಸ್ಎಲ್ಗೆ ಕಳಿಸಲು ಮನವಿಯನ್ನ ಕೂಡ ಮಾಡಿದ್ದಾರೆ. ಬಳ್ಳಾರಿ ಜೈಲಲ್ಲಿ ದರ್ಶನ್ಗೆ ಕೊನೆಗೂ ಟಿವಿ ಸಿಕ್ಕಿದೆ. 32 ಇಂಚಿನ ಟಿವಿ ನೀಡಲು ಜೈಲು ಸಿಬ್ಬಂದಿ ನಿರ್ಧರಿಸಿದ್ದಾರೆ. ವಾರದ ಹಿಂದೆ ಟಿವಿಯನ್ನ ನೀಡುವಂತೆ ಕಾಟೇರ ಬೇಡಿಕೆಯನ್ನ ಇಟ್ಟಿದ್ದ. ಪದೇ ಪದೇ ಕಿರಿಕಿರಿಯನ್ನ ಮಾಡ್ತಾ ಇದ್ದ. Crime bureau, Republic Kannada.